ಇಂಥ ಪರಮ ಭ್ರಷ್ಟರನ್ನ ಯಾರು ಶೆಡ್ ಕರೆಯಲ್ವಾ ಗಿಲ್ಲಿ ದಾಂಡಾಡೋದಕ್ಕೆ? ಅಂದರೆ ಪೊಲೀಸರು ಪ್ರಶ್ನೆ ಮಾಡೋದಕ್ಕೆ, ಅಥವಾ ಹಿಂಗೆ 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 ಹಿಂಗೇನೋ ಆಡೋದಕ್ಕೆ ಕರೆಯಲ್ವಾ? ನಾನು ಅವಾಗಲೇ ಹೇಳ್ತಾ ಇದ್ದೆ, ಮತ್ತೆ ಹೇಳ್ತೀನಿ ಕೇಳಿ ಅದನ್ನೇ. ಅದ್ಯಾವುದೋ ಪವಿತ್ರ ಗೌಡನ್ ತಮ್ಮ, ಪಾಪ ಅವ್ನಿಗೆ ಏನು ಗೊತ್ತ್ರಿ, ಅಮಾಯಕ ಅವನು, ಅವನೇನು ಪಾಲುದಾರನ ಏನು? ಪವಿತ್ರ ಗೌಡನ್ ತಮ್ಮ ಅಕ್ಕ ಏನೋ ಮಾಡಿರಬಹುದಾದಂಥ ಒಂದು ತಪ್ಪಿಗೆ ಅವನೇನೋ ಅಕ್ಕ ನೋಡೋದಕ್ಕೋ ಅದೇನೋ ಬಟ್ಟೆ ಗಿಟ್ಟೆ ಕೊಡೋದಕ್ಕೋ ಏನೋ ಹೋಗಿದ್ದ, ಅವನ್ನೇನು ನಾವು ಟಾರ್ಗೆಟ್ ಮಾಡ್ಕೊಂಡು ಕೂತ್ಕೊಳ್ಳೋದು? Is literally innocent Pavithra ಗೌಡನ್ ತಮ್ಮ, ಅವನನ್ನು ನಾವು ಟಾರ್ಗೆಟ್ ಮಾಡ್ಕೊಂಡು ಕೂತ್ಕೊಳ್ಳೋದು. ಮಾಡಿ ಕೆಲ್ಸಿಲ್ವೇನ್ರಿ ನಮ್ಗೆ ಯಾರಿಗೂ? ಇವ್ರನ್ನ ಕರಿಬೇಕ್ರಿ ಶೆಡ್ಗೆ, ಇವ್ರನ್ನ ಕರೆದು ಶೆಡ್ ಕರೆದ್ಬಿಟ್ಟು ಗಿಲ್ಲಿ ದಾಂಡ ಆಡ್ಬೇಕು ಪೊಲೀಸರು, ಪೊಲೀಸರು ಬೇರೆ ಇನ್ಯಾರು ಅಲ್ಲ. ನಮಗೂ ಒಂದು ಸ್ವಲ್ಪ ಇರ್ಬೇಕಲ್ವೇನ್ರಿ, ಒಂಚೂರು ನ್ಯಾಯ ನಿಯತ್ತು ನೀತಿ ಅಂತ ನನ್ನ ಮನಸ್ಸಿನಲ್ಲೂ ಇರ್ಬೇಕಲ್ವೇನ್ರಿ?
ಸ್ನೇಹಿತರೆ, ಚಂದನ್ ಶರ್ಮಾ ಅವರ ಎರಡು ವಿಡಿಯೋಗಳನ್ನ ಹಾಕಿದ್ದೇನೆ. ಒಂದರಲ್ಲಿ ಅವ್ರು ಹೇಳ್ತಾರೆ, ಶೆಡ್ಡಿಗೆ ಹೋಗೋಣ ಬಾ ಅನ್ನೋ ವಿಡಿಯೋವನ್ನ ಮಾಡಿದ್ರಲ್ಲ, ಇಂಥವ್ರನ್ನ ಕರೀರಿ ಶೆಡ್ಡಿಗೆ ಹೋಗೋಣ ಅಂತೇಳಿ, ಅದನ್ನ ಯಾಕ್ರಿ ಕರಿತೀರಿ ಅಂತೇಳಿ Indirect ಆಗಿ ಮಾತಾಡ್ತಾರೆ. ಚಂದನ್ ಶರ್ಮಾ ಅವರು ನೇರವಾಗಿ ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ಟಿ ಅವರನ್ನ ಹೇಳಿ, ಜಯಪ್ರಕಾಶ್ ಶೆಟ್ರೆ ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ರೇಣುಕಾಸ್ವಾಮಿಯ ವಿಚಾರದಲ್ಲಿ ಏನೋ ಪವಿತ್ರ ಗೌಡನ ತಮ್ಮನ್ನ ಕರಿತೀರಿ, ಶೆಡ್ಡಿಗೆ ಹೋಗೋಣ ಬಾ ಅಂತೀರಿ, ಅದನ್ನ ರೀಲ್ಸ್ ಆಗಿ ಮಾಡ್ತೀರಿ, ಅದನ್ನ ಸಂಭ್ರಮಾಚರಣೆ ಮಾಡ್ತೀರಿ, ಅದನ್ನ ಸ್ಟುಡಿಯೋಗೆ ಕರೆಸ್ಕೊಂಡು ಸಂಭ್ರಮಾಚರಣೆ ಮಾಡ್ತೀರಿ, ಬೇರೆ ಬೇರೆಯವರನ್ನ ಅವ್ರನ್ನ ಶೆಡ್ಡಿಗೆ ಹೋಗೋಣ ಬಾ ಅಂತ ಯಾಕೆ ಕರೆಯೋದಿಲ್ಲ ಅಂತೇಳಿ ನೇರವಾಗಿ ಹೆಸರನ್ನ ಇಟ್ಟು ಹೇಳ್ಬೋದಲ್ಲ. ಅದನ್ನ ಯಾಕೆ Indirect ಆಗಿ ಸುತ್ತಿ ಬಳಸಿ ಹೇಳ್ತೀರಿ? ತಪ್ಪು ಅಂತ ಗೊತ್ತಾಗ ತಪ್ಪು ಅಂತ ಹೇಳ್ಬೇಕ್ರಿ, ಅದು ಪತ್ರಕರ್ತ ಅಂತ ಹೇಳೋದು. ಈಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಈ ರೀತಿ ಚಂದನ್ ಶರ್ಮಾ ಅವರು, ಜಯಪ್ರಕಾಶ್ ಶೆಟ್ರು, ನೀವು ಈ ರೀತಿ ಮಾಡಿದ ತಪ್ಪು, ಒಂದ್ ವೇಳೆ ಮಾಡಿದ್ರೆ ಇವ್ರನ್ನ ಇಂಥವ್ರನ್ನ ಶೆಡ್ಡಿಗೆ ಕರಿಬೇಕು, ನೀವು ಇಂಥವ್ರನ್ನ ಮಾಡಬೇಕು ಅಂತ ನೀವು ಹೇಳ್ಬೇಕ್ರಿ ನೇರವಾಗಿ. ತಪ್ಪೇನಿದೆ? ಜಯಪ್ರಕಾಶ್ ಶೆಟ್ರು ಇವತ್ತು ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ರೀಲ್ಸ್ ಮಾಡಿದ್ದನ್ನ ಎಲ್ಲರೂ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇಂತಹ ಕೊಲೆಯ ಕೇಸ್ನಲ್ಲಿ ಇಂತಹ ಪ್ರಕರಣ ನಡಿಬೇಕಾದ್ರೆ, ಏನು ರೇಣುಕಾಸ್ವಾಮಿ ಅವರ ಕುಟುಂಬ ನೋವಿನಲ್ಲಿರ್ಬೇಕಾದ್ರೆ, ಏನೋ ಹತ್ತಾರು ಕುಟುಂಬಗಳು ಇವತ್ತು ಅತಂತ್ರವಾಗಿರ್ಬೇಕಾದ್ರೆ ಇದನ್ನ ನೀವು ಕಾಮಿಡಿ ಮಾಡಿ ತಪ್ಪು ಅಂತೇಳಿ ನಾವು ಹೇಳಿದ್ದೀವಿ, ಬಹಳಷ್ಟು ಜನನು ಹೇಳಿದ್ದಾರೆ. ಅದನ್ನ ಯಾಕೆ Indirect ಆಗಿ ಹೇಳುವಂತ ಕೆಲಸ? ಮತ್ತೊಂದು ವಿಚಾರ, ಬಿಡದಿಯಿಂದ ರಾಮನಗರ, ಬಿಡದಿಯಿಂದ ರಾಮನಗರ ಅಂತ ಹೇಳೋದಕ್ಕೆ ಬಿಡದಿಯಿಂದ ಚನ್ನಪಟ್ಟಣಕ್ಕೆ 9 ಕಿಲೋಮೀಟರ್ ಇದೆ ಅಂತ ಏನೋ ಹೇಳ್ತಾರೆ. ನಾವು ಮಾತಾಡ್ಬೇಕಾದ್ರೆ ಏನ್ ಮಾತಾಡ್ತಾ ಇದೀವಿ ಅನ್ನೋದೇ ಗೊತ್ತಿಲ್ಲ ಇವರಿಗೆ. ಇವರು ಸ್ಯಾಟಲೈಟ್ ಚಾನೆಲ್ಗಳಿದ್ಕೊಂಡು ಅವಳಿ ನಗರವನ್ನಾಗಿ ಮಾಡ್ತೇವೆ ಅಂತ ಹೇಳುವ ವಿಚಾರವನ್ನ ಇವರು ಹೇಳೋದೇನಂದ್ರೆ, ಬೆಂಗಳೂರಿನ ಬಿಡದಿಯಿಂದ ರಾಮನಗರ ಅಂತ ಹೇಳೋದಕ್ಕೆ ಬಿಡದಿಯಿಂದ ಚನ್ನಪಟ್ಟಣ, ಚನ್ನಪಟ್ಟಣ ಎಷ್ಟು ದೂರ ಇದೆ, ರಾಮನಗರ ಎಷ್ಟು ದೂರ ಇದೆ? ಫಸ್ಟ್ ಬಿಡದಿಯಿಂದ ರಾಮನಗರ ಬರುತ್ತಾ ಚನ್ನಪಟ್ಟಣ ಬರುತ್ತಾ? ಬಿಡದಿ ಆದ್ಮೇಲೆ ರಾಮನಗರ ಬರುತ್ತೆ, ರಾಮನಗರ ಆದ್ಮೇಲೆ ಚನ್ನಪಟ್ಟಣ ಬರುತ್ತಲ್ವ?
ಎಲ್ಲರೂ ತಪ್ಪು ಮಾಡ್ತಾರೆ, ನಾವು ತಪ್ಪು ಮಾಡ್ತೀವಿ, ಅದನ್ನೇ ತಿದ್ದುಕೊಳ್ಬೇಕಲ್ಲ. ಒಂದು ಸ್ಯಾಟಲೈಟ್ ಚಾನೆಲಲ್ಲಿ ಇದ್ಬೇಕಾದ್ರೆ ಮಾಹಿತಿಗಳನ್ನು ನಾವು ಒಬ್ಬಂಟಿಗರು ನಮಗೆ ಸಮಯ ಇದ್ದಾಗ ಒಂದು ವಿಚಾರವನ್ನು ಇಟ್ಕೊಂಡು ಪ್ರಸ್ತಾಪ ಮಾಡ್ತೀವಿ. ನಿಮ್ಗೆ ದೊಡ್ಡ ಸ್ಯಾಟಲೈಟ್ ಚಾನೆಲ್ಗಳು ಒಂದು 100-200 ಜನ ನಿಮಗೆ ಟೆಕ್ನಿಷಿಯನ್ಸ್ ಇರ್ತಾರೆ, ಪತ್ರಕರ್ತರು ಇರ್ತಾರೆ. ಇಂತಹ ವಿಚಾರಗಳನ್ನು ಸೂಕ್ಷ್ಮವಾಗಿ ಮಾಡಿ ಸೂಕ್ಷ್ಮವಾಗಿ ಜನರಿಗೆ ಹೇಳ್ಬೇಕಲ್ಲ. ಅಲ್ಲಿ ಟೈಟ್ಲೇ ಬಂತು ತಪ್ಪು ಅಂತ ಒಪ್ಕೊಳ್ಬೋದು, ಮಾತಾಡ್ಬೇಕಾದ್ರೂ ಅದನ್ನೇ ಮಾತಾಡ್ತಾರೆ. ಇದು ಚಂದನ್ ಶರ್ಮಾ ಅವರು ಏನೋ ಒಂದು ಕೆಲವೊಂದು ವಿಡಿಯೋಗಳನ್ನು ನಾವು ನೋಡ್ಬೇಕಾದ್ರೆ ಅಬ್ಬರಿಸಿ ಬೊಬ್ಬರಿಸ್ತಾರೆ, ಕೂಗಾಡ್ತಾರೆ, ಅರ್ಚಾಡ್ತಾರೆ. ಅದೇ ಶೆಟ್ಟಿಗೆ ಹೋಗೋಣ ಬಾ ಅಂತೇಳಿ ಜಯಪ್ರಕಾಶ್ ಶೆಟ್ಟರನ್ನ ಕರೆದಂಥವ್ರು, ವಿಚಾರವನ್ನ ಪ್ರಸ್ತಾಪ ಮಾಡಿದಂಥವ್ರು, ಇವರು ಪವರ್ ಟಿವಿನಲ್ಲಿ ಇದ್ದಂಥ ಸಮಯದಲ್ಲಿ ಕ್ಷಮಿಸು ಸೌಜನ್ಯ ಅಂತ ಒಂದು ಎಪಿಸೋಡ್ ಮಾಡಿದ್ರಲ್ಲ ಅವರು, ಕ್ಷಮಿಸು ಸೌಜನ್ಯ ಅಂತ ಒಂದು ಎಪಿಸೋಡ್ ಮಾಡಿದ್ರಲ್ಲ, ಅದರಲ್ಲಿ ನಿರಂತರವಾಗಿ 5 ಎಪಿಸೋಡ್ಗಳನ್ನ ಮಾಡಿ ಇವರೇ ನಡೆಸ್ಕೊಟ್ರಲ್ಲ. ಕೂಸು ಕೂಸು ಕೂಸು, ಆ ಕೂಸಿಗೆ ಅನ್ಯಾಯ ಆಗಿದೆ, ಕೂಸಿಗೆ ಅನ್ಯಾಯ ಆಗಿದೆ ಅಂತೇಳಿ ಹೇಳ್ತಿದ್ರಲ್ಲ ನೀವು. ಇವತ್ತು ಪವರ್ ಟಿವಿಯನ್ನು ಬಿಟ್ಟು ವಿಸ್ತಾರ ಚಾನಲ್ ಅಲ್ಲಿ ಇದ್ದೀರಲ್ಲ, ಆ ಕೂಸಿಗೆ ಅನ್ಯಾಯ ಆಗಿರೋ ವಿಚಾರ ನಿಮಗೆ ಗೊತ್ತಿದೆಯಲ್ಲ. ಆನೆ ಮಾಹುತ ಮತ್ತು ಅವನ ತಂಗಿಗೆ ಬರ್ಬರವಾಗಿ ಹತ್ಯೆ ಆಗಿರೋ ವಿಚಾರ ಗೊತ್ತಿದೆಯಲ್ಲ ಚಂದನ್ ಶರ್ಮಾಗೆ, ಯಾಕೆ ಇವತ್ತು ಮಾತಾಡ್ತಾ ಇಲ್ಲ? ವಿಸ್ತಾರ ಚಾನಲ್ ಅಲ್ಲಿ ಕುತ್ಕೊಂಡು ಮಾತಾಡ್ಬೋದಲ್ಲ. ಸೌಜನ್ಯ ಪ್ರಕರಣವನ್ನ ಇವರು ಕುತ್ಕೊಂಡು ಈ ರೀತಿ ಅನ್ಯಾಯ ಆಗಿದೆ ಅಂತೇಳಿ ಪವರ್ ಟಿವಿನಲ್ಲಿ ಏನೋ ಕಟ್ಟಾಕಿರ್ಬೋದು ಅವರನ್ನ, ಮಾತಾಡದೇ ಇರತ್ತಾರೆ. ಆ ರಾಕೇಶ್ ಶೆಟ್ರು ಹೇಳ್ತಿದ್ರು, ಏನೋ ಸೈಗೆ ಮುಖ ಸನ್ನಿ ಮುಖಾಂತರ ಹೇಳ್ತಿದ್ರು, ಅವೆಲ್ಲ ನಾವು ನೋಡಿದ್ದೀವಿ. ಇಲ್ಲಿ ವಿಸ್ತಾರ ಚಾನಲ್ ಇವರೇ ಮುಖ್ಯಸ್ಥರಲ್ಲ, ವಿಸ್ತಾರ ಚಾನಲ್ ಚಂದನ್ ಶರ್ಮರೇ ಮುಖ್ಯಸ್ಥರಲ್ವಾ? ತಗೊಂಬನ್ನಿ ಎಪಿಸೋಡ್ ತಗೊಂಬನ್ನಿ. ಯಾರದ್ದೋ ವಿಚಾರವನ್ನ ಜಯಪ್ರಕಾಶ್ ಶೆಟ್ಟರಿಗೆ ಶೆಡ್ಡಿಗೆ ಹೋಗೋಣ ಬಾ ಅಂತ ಇವರನ್ನ ಕರೀರಿ ಅಂತ ಹೇಳ್ತಿರಲ್ಲ, ಇವತ್ತು ನಾವ್ ಹೇಳ್ತಾ ಇದ್ವಿ ಚಂದನ್ ಶರ್ಮಾ ಅವರಿಗೆ, ಚಂದನ್ ಶರ್ಮಾ ಅವರೇ ಇವತ್ತು ನೀವು ವಿಸ್ತಾರ ಚಾನಲ್ ಅಲ್ಲಿ ಸೌಜನ್ಯ, ಯಮುನಾ, ನಾರಾಯಣ ಇವ್ರ ವಿಚಾರವನ್ನ ತೆಗೆದುಕೊಂಡು ಬನ್ನಿ. ಯಮುನಾ ಮತ್ತು ನಾರಾಯಣರ ವಿಚಾರ, ಅವರ ಮಕ್ಕಳು ಕಂಪ್ಲೇಂಟ್ ಕೊಟ್ಟಿದಾರಲ್ಲ SP ಗೆ, ಏನಾಯ್ತು ಅಂತ ವಿಚಾರ ಮಾಡಿಸಿ. ಸೌಜನ್ಯ ಪ್ರಕರಣ ಇವತ್ತು ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ, ವಾದ ವಿವಾದಗಳಾಗಿದೆ, ವಾದ ಪ್ರತಿವಾದಗಳಾಗಿದ್ದಾವೆ, ಅದರ ಬಗ್ಗೆ ಸ್ಟೋರಿ ಮಾಡಿ. ಇವತ್ತು ನೀವು ಸ್ವತಂತ್ರರು ತಾನೆ, ಮತ್ತೊಬ್ಬರಿಗೆ ಹೇಳ್ತೀರಿ, ಅರ್ಚಾಡ್ತೀರಿ, ಇದು ಮಾಡ್ತೀರಿ, ಎಲ್ಲವನ್ನೂ ಹೇಳ್ತೀರಲ್ಲ. ಜಯಪ್ರಕಾಶ್ ಶೆಟ್ಟರಿಗೂ ನಾವು ಕೇಳ್ಕೊಂಡಿದ್ವಿ, ನಿಮ್ಮದೇ ಭಾಗದ ಕರಾವಳಿಯ ಭಾಗದಲ್ಲಿ ನಡೆದಿರುವಂತಹ ವಿಷಯ, ಹೆಣ್ಣು ಮಕ್ಕಳ ಬಗ್ಗೆ ನಡೆದಿರುವಂತಹ ಅನ್ಯಾಯವನ್ನ ನೀವು ನ್ಯಾಯ ಕೊಡಿಸಿ ಅಂತ ನಾವು ಕೇಳಿದ್ದೀವಿ. ಅಜಿತ್ ಹನ್ಮಕ್ಕನವ್ರಿಗೂ ಹೇಳಿದೀವಿ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದಂಥ ಅಜಿತ್ ಹನ್ಮಕ್ಕನವರೇ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಅಲ್ಲಿ ಏನಿತ್ತು ವರದಿ ಅದನ್ನು ಕೊಡಿ ಅಂತ ಕೇಳಿದ್ದೀವಿ. ಸೌಜನ್ಯ ಬಗ್ಗೆ ಧ್ವನಿ ಎತ್ತಿ ಅಂತಲೂ ಕೇಳಿದ್ದೀವಿ. ಇವತ್ತು ಚಂದನ್ ಶರ್ಮಾ ಅವರಿಗೆ ಅಜಿತ್ ಹನ್ಮಕ್ಕನವರಿಗಿಂತೂ ಚೆನ್ನಾಗಿ, ಜಯಪ್ರಕಾಶ್ ಶೆಟ್ಟರಿಗಿಂತ ಚೆನ್ನಾಗಿ ಎಪಿಸೋಡ್ ಮಾಡಿದಂಥ ಕ್ಷಮಿಸು ಸೌಜನ್ಯ ಅಂತ ಮಾಡಿರುವಂಥದ್ದು, ಅದಕ್ಕೆ ಇನ್ನೊಂದು ಕಾಮಾಟಿಪುರದ ಕಾಮಾಕ್ಷಿ ಅನ್ನೋ ವಿಚಾರವನ್ನು ತೆಗೆದುಕೊಂಡು ಬಂದು ರೇಪಿಸ್ಟ್ ಕಾಮಾಕ್ಷಿ ಅಂತ ಹೇಳ್ಕೊಂಡು ಎಪಿಸೋಡ್ಗಳನ್ನು ಮಾಡಿದ್ದಂತಹ ಚಂದನ್ ಶರ್ಮಾ ಅವರಿಗೆ ಸೌಜನ್ಯ ಪ್ರಕರಣ ಬಹಳ ಚೆನ್ನಾಗಿ ಗೊತ್ತಿದೆ. ವಿಸ್ತಾರ ಚಾನೆಲ್ ಅಲ್ಲಿ ಕೂತ್ಕೊಂಡು ಅದರ ಬಗ್ಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಜಯಪ್ರಕಾಶ್ ಶೆಟ್ಟರಿಗೆ ಶೆಡ್ಗೆ ಹೋಗೋಣ ಬಾ ಅಂತೇಳಿ ಬೇರೆ ಯಾರಿಗೋ ನ್ಯಾಯ ಕೊಡಿಸಿ ಅಂತ ಯಾಕೆ ಕೇಳಕ್ ಹೋಗ್ತೀರಿ? Indirect ಆಗಿ ನೇರವಾಗಿ ನಾವು ಕೇಳ್ತಾ ಇದ್ವಿ. ಚಂದನ್ ಶರ್ಮಾ ಅವರು ವಿಸ್ತಾರ ಚಾನೆಲ್ ಅಲ್ಲಿ ಕೂತ್ಕೊಂಡು ಸೌಜನ್ಯ, ಯಮುನಾ, ನಾರಾಯಣ ಇವರ ಕೇಸ್ ಏನಾಯ್ತು, ಅಕ್ವಿಟಲ್ ಕಮಿಟಿ ಯಾಕೆ ರಚನೆ ಆಗಿಲ್ಲ, ಅದು ಯಾಕೆ ಕೋರ್ಟ್ಗೆ ಬಂತು, ಕೋರ್ಟಲ್ಲಿ ಏನು CBI ವಕೀಲರು ಪರವಾದಂತಹ ಅಧಿಕಾರಿಗಳು, CIDನವರು, ಕರ್ನಾಟಕ ರಾಜ್ಯ ಸರ್ಕಾರದಂಥವರು, ಮೋಹಿತ್ ಅವರು, ಆಮೇಲೆ ಬಾಲಕೃಷ್ಣ ಅವರು, ಇವ್ರ ಮಧ್ಯೆ ವಾದ ಪ್ರತಿವಾದ ನಡೀತಲ್ಲ, ಏನೇನಾಯ್ತು ಅನ್ನೋದ್ರ ಬಗ್ಗೆ ಜನರಿಗೆ ಹೇಳಿ. ಆ ಕೂಸು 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 ಅಂತೀರಲ್ಲ, ಆ ಕೂಸಿಗೆ ನ್ಯಾಯ ಕೊಡಿಸಿ. ಚಂದನ್ ಶರ್ಮಾ ಅವರೇ, ಸೌಜನ್ಯ ಎಂಬ ಕೂಸಿಗೆ ನ್ಯಾಯ ಕೊಡಿಸಿ. ಪವರ್ ಟಿವಿ ಬಿಟ್ಟ ಮೇಲೆ ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ. ಪವರ್ ಟಿವಿಯಲ್ಲಿ ಇದ್ದಷ್ಟು ದಿವಸನೂ ಸಹ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡೇ ಮಾತಾಡ್ತಾ ಬಂದ್ರಿ. ಅಲ್ಲಿ ಏನೋ ಒಬ್ಬ ಮುಖ್ಯಸ್ಥರ ಹಣತೆ ಮೇಲೆ ಮಾಡ್ಬೋದು, ಈಗ ಮಾಡ್ಬೋದಲ್ಲ ನೀವು, ಮಾತಾಡಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಸಹ ಅಭಿವ್ಯಕ್ತಿ ಸ್ವತಂತ್ರ ಇದೆ, ಪ್ರತಿಯೊಬ್ಬರು ಸಹ ಪ್ರಶ್ನೆ ಮಾಡುವಂತ ಸ್ವತಂತ್ರ ಇದೆ. ನಾವು ನಿಮ್ಮನ್ನು ಮನವಿ ಮಾಡ್ಕೊಳ್ತಾ ಇದ್ದೀವಿ, ತಪ್ಪುಗಳನ್ನ ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ. ಬಿಡದಿ, ಚನ್ನಪಟ್ಟಣ, ರಾಮನಗರಕ್ಕೂ ಇರುವಂತಹ ದೂರದ ಬಗ್ಗೆ ಸರಿ ಮಾತಾಡಿ ಅಂತ ಹೇಳ್ತೀವಿ. ಜಯಪ್ರಕಾಶ್ ಶೆಟ್ಟರ್ನ ನೇರವಾಗಿಯೇ ಕೇಳಿ, ತಪ್ಪೇನಿಲ್ಲ ಜಯಪ್ರಕಾಶ್ ಶೆಟ್ರೆ, ನೀವು ಶೆಡ್ಡಿಗೆ ಹೋಗೋಣ ಬಾ ಅಂತ ಕರೆದಿದ್ರಿ ಅಂತಲೇ ಹೇಳಿ, ಯಾರೋ ಕರೆದಿದ್ರು ಅಂತ ಯಾಕೆ ಕೇಳಲಿಕ್ಕೆ ಹೋಗ್ತೀರಿ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ.